ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾನು ನವರಾತ್ರಿ ಯಾವಾಗ ಇರುತ್ತದೆ, ದಸರಾ ಮತ್ತು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಈ ಒಂದು ನವರಾತ್ರಿನ ಶಾರದೀಯ ನವರಾತ್ರಿ ಅಂತ ಕೂಡ ಕರೀತಾರೆ. ಹಿಂದೂ ಧರ್ಮದೊಳಗೆ ಏನಂತಂದ್ರೆ ಶರನ್ನವರಾತ್ರಿ ಹಬ್ಬಕ್ಕೆ ವಿಶೇಷ ಅಂತ ವಿಶೇಷ ಮಹತ್ವ ಐತಿ. ಈ ಹಬ್ಬವನ್ನು ನಾವು ಏನು ಮಾಡ್ತೀವಿ, ದುರ್ಗಾದೇವಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ವರ್ಷದಲ್ಲಿ ಎರಡು ಪ್ರಮುಖ ನವರಾತ್ರಿಗಳು ಬರ್ತಾವೆ. ಒಂದೇನಪ್ಪ ಅಂದ್ರೆ ಚೈತ್ರ ನವರಾತ್ರಿ, ಅದು ಏಪ್ರಿಲ್ ಟೈಮಲ್ಲಿ ಬರ್ತೈತಿ. ಇನ್ನೊಂದು ಏನಂತಂದ್ರೆ ಶಾರದೀಯ ನವರಾತ್ರಿ. ಹಾಗೆ ವರ್ಷದಲ್ಲಿ ಎರಡು ನವರಾತ್ರಿಗಳನ್ನು ಆಚರಣೆಯನ್ನು ಮಾಡ್ತೀವಿ. ಈ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದಿನ ಪ್ರತಿಪದ ದಿನ ಶಾರದೀಯ ನವರಾತ್ರಿ ಅಥವಾ ಶರನ್ನವರಾತ್ರಿ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ಹಬ್ಬ ಏನಪ್ಪ ಅಂತಂದ್ರೆ ಒಂಬತ್ತು ದಿನಗಳ ಕಾಲ ನಡಿತೈತಿ. ಒಂಬತ್ತು ದಿನಗಳ ಕಾಲ ನಾವು ದುರ್ಗಾದೇವಿಯನ್ನು ದುರ್ಗಾದೇವಿ ಅಂತಂದು ಕರೆಯಲ್ಪಡುವ ದುರ್ಗಾದೇವಿ ಒಂಬತ್ತು ವಿಭಿನ್ನವಾದ ರೂಪಗಳನ್ನು ಈ ಒಂದು ಹಬ್ಬದ ಪ್ರತಿಯೊಂದು ಒಂದೊಂದು ದಿನವೂ ಒಂದೊಂದು ಪೂಜೆ ಹಬ್ಬವನ್ನು ಸಮರ್ಪಣೆ ಮಾಡಲಾಗಿದೆ. ಭಕ್ತರು ಏನಪ್ಪ ಅಂತಂದರೆ ಈ ಒಂಬತ್ತು ದಿನಗಳ ಕಾಲ ಕೆಲವರು ಉಪವಾಸವನ್ನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋದು, ಮತ್ತು ದುರ್ಗಾದೇವಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಮತ್ತು ಅದೇ ಟೈಮಲ್ಲಿ ಒಂದು ದಿವಸ ಸರಸ್ವತಿ ಪೂಜೆ, ಒಂದು ದಿವಸ ಕನ್ಯಾ ಪೂಜೆ, ಆಮೇಲೆ ದುರ್ಗಾಷ್ಟಮಿ, ನವಮಿ, ಈ ಥರ ನಾವು ಒಂಬತ್ತು ದಿನಗಳ ಕಾಲ ಈ ಒಂದು ನವರಾತ್ರಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯನ್ನು ಆಚರಣೆಯನ್ನು ಮಾಡ್ತೀವಿ, ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಇದು ಏನಾದ ನಂತರ ನವರಾತ್ರಿ ಆದಮೇಲೆ ಮತ್ತು ದಸರಾ ಹಬ್ಬ ಒಂದು ದಿನ, ಒಂಬತ್ತು ದಿನ ಇದು ಪೂಜೆ ಆದಮೇಲೆ ಒಂದು ದಿವಸ ದಸರಾ ಹಬ್ಬ, ದಶಮಿ ತಿಥಿಯಂದು ಇದನ್ನು ಆಚರಣೆ ಮಾಡಲಾಗ್ತೈತಿ. ನವರಾತ್ರಿಯಲ್ಲಿ ಏನಪ್ಪ ಅಂತಂದ್ರೆ ದುರ್ಗಾದೇವಿ ತನ್ನ ಭಕ್ತರ ಮೇಲೆ ಕರುಣೆಯನ್ನು ತೋರ್ತಾಳೆ ಮತ್ತು ಆಶೀರ್ವಾದವನ್ನು ನೀಡ್ತಾಳೆ ಅಂತ ಹೇಳಿ ನಂಬಲಾಗುತ್ತೆ. ಇದು ಕೆಟ್ಟದರ ಮೇಲೆ ಏನಂದ್ರೆ ಒಳ್ಳೆಯದರ ವಿಜಯದ ಸಂಕೇತ ಅಂತಂದು ಹೇಳ್ಬೋದು. ಈ ಒಂದು ನವರಾತ್ರಿ ಉತ್ಸವ ಯಾವಾಗಿದೆ ಮತ್ತು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಪಂಚಾಂಗದ ಪ್ರಕಾರ ಏನಪ್ಪ ಅಂತಂದರೆ ಈ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿ ಅಕ್ಟೋಬರ್ ಮೂರರಂದು ಮಧ್ಯರಾತ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾಗಿ ಅಕ್ಟೋಬರ್ ನಾಲ್ಕರಂದು ಬೆಳಗ್ಗೆ ಎರಡು ಐವತ್ತೆಂಟಕ್ಕೆ ಕೊನೆಗೊಳ್ಳುತ್ತೆ. ಇದು ಉದಯ ತಿಥಿ ಪ್ರಕಾರ ಏನಂತಂದ್ರೆ ಶಾರದೀಯ ನವರಾತ್ರಿಯು ಗುರುವಾರ ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಗುತ್ತೆ ನೋಡಿರಿ. ಅಂದರೆ ಘಟಸ್ಥಾಪನೆಯಿಂದ ಪ್ರಾರಂಭ ಅಂತ ಹೇಳ್ಬೋದು. ಈ ಆನಂತರ ಅಕ್ಟೋಬರ್ ಹನ್ನೆರಡನೇ ತಾರೀಕು ಉತ್ಸವ ಅಂದರೆ ದಸರಾ ಆಚರಣೆಯನ್ನು ಮಾಡ್ತೀವಲ್ಲ ಅದು ಅಕ್ಟೋಬರ್ ಹನ್ನೆರಡು ಶನಿವಾರ ಕೊನೆಗೊಳ್ಳುತ್ತೆ. ಕೆಲವೊಂದು ಕಡೆ ಕೆಲವೊಂದು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಒಟ್ಟಿನಲ್ಲಿ ಇದು ಈ ಹಬ್ಬ ಏನಂತಂದ್ರೆ ನಮ್ಮ ಹಿಂದೂಗಳಿಗೆ ಅತ್ಯಂತ ಶ್ರೇಷ್ಠವಾದ ಹಬ್ಬ ಅಂತ ಹೇಳ್ಬೋದು. ಮತ್ತು ದುರ್ಗಾಷ್ಟಮಿ ಕಳಶ ಸ್ಥಾಪನೆ ಎಲ್ಲ ಈ ಟೈಮಲ್ಲಿ ಮಾಡ್ತೀವಿ ನೋಡಿರಿ.
ಮೊದಲ ದಿನ ಏನಂತಂದ್ರೆ ಅಕ್ಟೋಬರ್ ಮೂರರಂದು ಕಲಶವನ್ನು ಸ್ಥಾಪನೆ ಮಾಡುವಂಥದ್ದು. ಮೊದಲ ದಿನ ಈ ಸರಿ ಏನಂತಂದ್ರೆ ಶೈಲಪುತ್ರಿ ಅಮ್ಮನವರನ್ನ ಪೂಜೆ ಮಾಡಲಾಗುತ್ತೆ. ಮತ್ತು ಅದೇ ಥರ ಉಪವಾಸವನ್ನು ಮಾಡಲಾಗುತ್ತೆ ನೋಡಿರಿ ಫ್ರೆಂಡ್ಸ್. ಮತ್ತು ಈ ಹಬ್ಬಕ್ಕೆ ಸಂಬಂಧಪಟ್ಟಿರುವಂಥ ಇನ್ನೂ ಸ್ವಲ್ಪ ಕೆಲವೊಂದು ವಿವರಣೆಯನ್ನು ನಾನು ಮುಂದಿನ ಒಂದು ವಿಡಿಯೋದೊಳಗೆ ಹೇಳ್ತೀನಿ. ಅಂದರೆ ಯಾವ್ಯಾವ ದಿನ ಯಾವ್ಯಾವ ದೇವಿಯನ್ನು ನಾವು ಪೂಜಿಸಬೇಕು, ಯಾವ್ಯಾವ ಬಣ್ಣ ಬ ಬರ್ತೈತಿ ಅನ್ನೋದನ್ನು ನಾನು ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ. ಮತ್ತು ವಿಜಯದಶಮಿ ಅಕ್ಟೋಬರ್ ಹನ್ನೆರಡಕ್ಕಿರುತ್ತೆ. ನವರಾತ್ರಿ ಒಂಬತ್ತನೇ ದಿನ ಹನ್ನೊಂದು ಏನಂತಂದ್ರೆ ಆಯುಧ ಪೂಜೆ ಇರ್ತೈತಿ. ಇದಿಷ್ಟು ಈ ವಿಡಿಯೋದ ಒಂದು ಮಾಹಿತಿ. ಮತ್ತು ಮುಂದೆ ಹೊಸ ಒಂದು ವಿಷಯದೊಂದಿಗೆ ಮತ್ತೆ ನಾನು ಸಿಗ್ತೀನಿ. ನೋಡಿ ಫ್ರೆಂಡ್ಸು, ಯಾರೂ ಇನ್ನೂ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಮತ್ತು ವಿಡಿಯೋ ಪೂರ್ತಿ ನೋಡಿ, ಒಂದು ಕಾಮೆಂಟ್ ಹಾಕಿರಿ, ಲೈಕ್ ಮಾಡಿರಿ. ನಮ್ಮ ಚಾನಲ್ ಸಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.